ನಾವು ಆದಿಂದ ಅಲ್ಲಿಂದ ಬಿಟ್ವಿ ಅಂತ.
ಇವತ್ತ ನಾವು ದಿಲ್ಲಿಯ ಇಂಡಿಯಾ ಗೇಟ್ನಂತಲ್ಲಿದ್ದೀವಿ. ನಾವು ಇವತ್ತ ಇಡೀ ನಮ್ಮ ರೈತ ಸಂಘ ಹಾಗೂ ಹೋರಾಟಗಾರರಲ್ಲಿ ವಿನಂತಿಯನ್ನು ಮಾಡ್ಕೊಂತ, ನಾವು ಮನೆ ಏನು ಸಮೀರವಾಡಿ ಕಾರ್ಖಾನೆ ಒಳಗೆ ಗಲಾಟೆ ಆಯ್ತು, ಆ ಗಲಾಟೆ ಬಗ್ಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ಜೊತೆಗೆ ನನಗ ಇಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಬಂದಿದ್ವಿ ದರ್ಶನ ತಗೊಳಕ. ಬಂದಂತ ಸಂದರ್ಭದೊಳಗೆ ನಮಗೆ ಮೊಬೈಲ್ ಅನ ಅನಾನುಕೂಲ ಆಗಿತ್ತಲ್ಲಿ ಯಾವುದೇ ದೇವಸ್ಥಾನ ಒಳಗಡೆ ಪ್ರವೇಶ ಕೊಡಲಿಲ್ಲ. ಅಲ್ಲಿ ಸುದ್ದಿ ನನಗೆ ತಿಳಿಬೇಕಾದ ಕೆಲವು ದಿನಗಳವರೆಗೆ ತಿಳಿಲಿಲ್ಲ. ನಿನ್ನಿನ ದಿನ ಅಲ್ಲಿ ನನಗೆ ಫೋನ್ ಮಾಡಿ ಯಲ್ಲಪ್ಪ ಹೆಗಡೆ ಅವರು, ಒಬ್ಬ ಸಾಮಾಜಿಕ ಹೋರಾಟಗಾರರು ಫೋನ್ ಮಾಡಿ ಅಲ್ಲಿ ನಡೆದಂತ ಘಟನೆಯ ಸಂಪೂರ್ಣ ವಿವರವನ್ನು ಸಲ್ಲಿಸಿದ್ರು. ಜೊತೆಗೆ ನಿಮ್ಮ ಹೆಸರು ಕೂಡ ಅದ್ರೊಳಗೆ ದಾಖಲಾಗೈತಿ, ಒಂದು ಎಫ್ I R ಆಗೈತಿ ಅಂತ ಹೇಳಿದ್ರು. ನಾನು ವಿಚಾರ ಮಾಡಿದೆ, ಇಲ್ಲಿ ನಾವಿದ್ದಿದ್ದು ಕಾಶಿ ವಿಶ್ವನಾಥ ದೇವಸ್ಥಾನದಾಗಿದ್ದೀವಿ. ನಾವು ಅಲ್ಲಿ ಎಂಟನೇ ತಾರೀಕಿನ ದಿವಸ ಬನಶಂಕರಿ ದೇವಸ್ಥಾನದಿಂದ ನಮ್ಮ ಪ್ರಯಾಣವನ್ನ ಬೆಳೆಸಿದ್ವಿ. ಬಂದು ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ದಾಟಿ ಕಾಶಿ ಒಳಗೆ ಬಂದು ಹನ್ನೆರಡನೇ ತಾರೀಕಿನ ದಿವಸ ನಾವು ಅಲ್ಲಿ ವಸತಿ ಇದ್ದೀವಿ. ಅಲ್ಲಿ ವಸತಿ ಇದ್ದಂತ ಸಂದರ್ಭದೊಳಗ ನಮಗೆ ಘಟನೆಗಳ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಸಿಗಲಿಲ್ಲ. ನಿನ್ನಿನ ದಿನ ಅವ್ರು ಹೇಳಿದಾಗ ವಿಷಯ ಗೊತ್ತಾಯ್ತು, ಅಲ್ಲಿ ಎಫ್ I R ಆಗೈತೆ ಅಂತೇಳಿ. ಆ ಎಫ್ I R ಒಳಗೆ ಏನ್ ದಾಖಲಾಗೈತೆ ಅಂದ್ರೆ, ನಾವು ಕಲ್ಲು ಒಗೆದಿವಿ, ಗಲಾಟೆ ಮಾಡಿದೀವಿ, ಬೆಂಕಿ ಹಚ್ಚಿದೀವಿ ಅಂತೇಳಿ ಅನೇಕ ವಿಷಯಗಳನ್ನ ಹಾಕಿ ಅಲ್ಲಿ ತೇರದಾಳದ ಪಿ ಎಸ್ ಐ ಆದಂತ ಪಿ ಎಸ್ ಐ ಶಿವಾನಂದನವರು ನಮ್ಮ ಮೇಲೆ ಒಂದು ಎಫ್ I R ದೂರು ಸಲ್ಲಿಸ್ಯಾರ ಮಹಾಲಿಂಗಪುರ ಸ್ಟೇಷನ್ ಒಳಗ. ಅಲ್ಲಿ ಸತ್ತಿಗೆ ಅನ್ನೋದು ಪಿ ಎಸ್ ಐ ಅವ್ರದ್ದು ಅದನ್ನ ಸ್ವೀಕಾರ ಮಾಡ್ಕೊಂಡಾರ. ಅದ್ರೊಳಗ ಬನಹಟ್ಟಿ ಸಿ ಪಿ ಐಗೆ ಕಲ್ಲು ಬಿದ್ದೈತಿ. ಹೊಳ್ಳಿ ಒಬ್ಬ ಪೊಲೀಸ್ ಪೇದೆಗೂ ಕಲ್ಲು ಹಾಕಿ ಬಿದ್ದು ಪೆಟ್ಟ ಗಾಯ ಆಗೈತಿ ಕುತ್ತಿಗೆ ಅಂತೇಳಿ, ಅವ್ರಿಗೆ ಬೆನ್ನಿಗೆ ಗಾಯ ಆಗೈತಿ. ಇನ್ನೊಬ್ಬ ನಮ್ಮ ಪೊಲೀಸ್ ಉಪ ವರಿಷ್ಠಾಧಿಕಾರಿಗಳಿಗೂ ಕೂಡ ಕಾಲಿಗೆ ಗಾಯ ಆಗೈತಿ ಅಂತ ಹೇಳಿ ಸುದ್ದಿ ಬಂತು. ಆದ್ರೆ ಅಂತ ಘಟನೆಗಳನ್ನ ಯಾವುದೇ ಕಾರಣಕ್ಕೂ ರೈತ ಸಂಘ ಆಗಲಿ ಹೋರಾಟಗಾರರಲ್ಲಿ ಯಾರು ಮಾಡುದಿಲ್ಲ. ಅದನ್ನ ಯಾರು ಮಾಡಿದಾರಲ್ಲ ಅದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಅದನ್ನ ತನಿಖೆಯನ್ನ ಮಾಡಬೇಕು. ಇದ್ರ ಉದ್ದೇಶ ಏನಾಗೈತೆ ಅಂದ್ರೆ, ತಾವು ಉದ್ದೇಶಪೂರ್ವಕವಾಗಿನ ಇದನ್ನ ಎಲ್ಲೆಲ್ಲಿ ಅದನ್ನ ಹುಡುಕಾಡಿ ನೀವು ಎಫ್ I R ಮಾಡುವಂತ ಕೆಲಸ ಮಾಡಾಕ್ತೀರಿ. ನಾವು ಎಂಟನೇ ತಾರೀಕಿನ ದಿವಸ ನಾವು ಮಹಾಲಿಂಗಪುರ ಬಿಟ್ಟು ಪ್ರಯಾಣ ಬೆಳೆಸಿ ಸುಮಾರು ಇಲ್ಲಿ ಕಾಶಿಗೆ ಬಂದು ತಲುಪಾಕ ಹನ್ನೆರಡನೇ ತಾರೀಕಿಗೆ ಬಂದಿವಿ. ಹನ್ನೆರಡರಿಂದ ಹನ್ನೆರಡು ಹದಿಮೂರು ತಾರೀಕಿನ ಮಟ್ಟ ನಾವು ಅಲ್ಲೇ ಇದೀವಿ. ಹನ್ನೊಂದನೇ ತಾರೀಕಿಗೆ ಅಲ್ಲಿ ಬಂದು ವಸತಿ ಮಾಡೀವಿ. ಆ ಘಟನೆ ನಡೆದಾಗ ನಾವು ಆ ಸ್ಥಳದಾಗನೇ ಇಲ್ಲ. ಆದ್ರೂ ಕೂಡ ನಮ್ದು ಆ, ಹೇಳಿ ನಾವು ಇದ್ದೀವಿ ಅಂತ ಹೇಳಿ ತೋರಿಸಿವಿ. ನಾವು ಯಾವುದೇ ಕಾರಣಕ್ಕೂ ಆ ಜಾಗದಾಗ ಅಲ್ಲಿ ಇರಲಿಲ್ಲ. ಆದ್ರೆ ಇದನ್ನ ಹಾಕಿದ ಉದ್ದೇಶ ಏನಂದ್ರ, ಎಲ್ಲೆಲ್ಲಿ ಹೋರಾಟಗಾರರ ಅದನ್ನ ಮನಸ್ಸನ್ನ ಕುಗ್ಗಿಸುವಂತದ್ದಾಗಲಿ, ಅವ್ರ ಮನಸ್ಸನ್ನ ತಾವು ಕುಗ್ಗಿಸಿ ಈ ಚಳವಳಿಯನ್ನು ಹತ್ತುಕುವಂತ ಪ್ರಯತ್ನ ಮಾಡಾಕ್ರಿ. ಇದು ಯಾವುದೇ ಕಾರಣಕ್ಕೂ ನಡೆಯುವುದಿಲ್ಲ. ತಾವು ಅದನ್ನು ಪರಿಶೀಲನೆ ಮಾಡಿ ಯಾರು ತಪ್ಪಿತಸ್ಥರಲ್ಲ ಅವ್ರಿಗೆ ಶಿಕ್ಷೆ ಆಗುವಂತದ್ದಾಗುತ್ತೆ ಹೊರತು ಯಾರ್ಯಾರಿಗೂ ಇನ್ನೊಬ್ಬರಿಗೆ ಮಣಿ ಹಾಕುವಂತಾಗನ ಎಲ್ಲೇ ಇದ್ದ ಕರ್ಕೊಂಡ್ಬಂದು ತಾವು ಶಿಕ್ಷೆಯನ್ನು ಕೊಡಿಸಬಾರ್ದು. ಇದನ್ನ ಯಾಕೆ ನಾನು ಖಂಡಿಸ್ತೇನೆ ಅಂದ್ರೆ, ಇವತ್ತು ನಾವು ಕಾಶಿ ಒಳಗೆ ಇದ್ಕೊಂಡು ಏನಾದ್ರು ಕಲ್ಲು ಹೊಡೆಯಕ್ಕಾಗತ್ತ ಅವ್ರಿಗೆ ಹೋಗಿ, ಅಥವಾ ಕಾಶಿ ಒಳಗೆ ಇದ್ಕೊಂಡನ ಹೋಗಿ ಬೆಂಕಿ ಹಚ್ಚಕ್ಕಾಗತ್ತ? ಕಾಶಿ ಒಳಗೆ ಇಲ್ಲಿ ಕಾಶಿ ಅಂತ ರಾಮೇಶ್ವರನ ಸಿಗ್ತಾವು. ತಾವು ಎಲ್ಲಿದ್ದೇವೆ ಅನ್ನೋದು ಸಂಪೂರ್ಣ ಮಾಹಿತಿಗಳನ್ನು ಇವತ್ತು ಸಾಮಾಜಿಕ ಜಾಲತಾಣದೊಳಗೆ ಎಲ್ಲ ಗೊತ್ತಿದ್ದರೂ ಕೂಡ ತಾವು ಉದ್ದೇಶಪೂರ್ವಕವಾಗಿ ಹೆಸರನ್ನು ಹಾಕಿದ್ರೆ ಅದನ್ನ ಹೆಸರುಗಳನ್ನು ಎಲ್ಲ ಮರುಪರಿಶೀಲನೆ ಮಾಡಬೇಕು. ಅದು ಯಾವುದೇ ಕಾರಣಕ್ಕೂ ಹೋರಾಟಗಾರರ ಹೆಸರುಗಳನ್ನು ಹಾಕಬಾರ್ದು. ಅಲ್ಲಿ ರಮೇಶನ ಗಡದನ ವೇದಿಕೆ ಮೇಲಿಂದ ಬಂದು ಯಾರು ಕೂಡ ಅಂತ ಗಲಾಟೆಗಳನ್ನು ಇಲ್ಲಿವರೆಗೂ ಮಾಡಿಲ್ಲ, ಮುಂದೂ ಮಾಡೋದಿಲ್ಲ. ಯಾಕಂದ್ರೆ ಇದು ರೈತ ಸಂಘಕ್ಕಾದಂಥ ಒಂದು ಇತಿಹಾಸ ಐತಿ. ರೈತ ಸಂಘ ಕಟ್ಟಿದಂಥ ಮಹಾನ್ ಎಚ್ ಎಸ್ ರುದ್ರಪ್ಪ, ನಂಜುಂಡಸ್ವಾಮಿ ಅವರು, ಗಡದನ್ನರಂತೂ ಅನೇಕ ಜನ ಮಹಾನ್ ಕಟ್ಟಿಕೊಟ್ಟಂತ ಒಂದು ನಲವತ್ತು ವರ್ಷದ ಇತಿಹಾಸ ಐತಿ. ಯಾವುದೇ ಕಾರಣಕ್ಕೂ ಕೂಡ ಅಂತ ಘಟನೆಗಳನ್ನ ರೈತ ಸಂಘ ಇಲ್ಲಿ ತನಕ ಮಾಡಿಲ್ಲ. ನಾವು ಶಾಂತಿಯುತವಾಗಿ ಗಾಂಧಿ ಮಾರ್ಗದ ಚಳವಳಿಗಳನ್ನು ಮಾಡ್ಕೊಂತ ಬಂದೀವಿ. ಆ ಉದ್ದೇಶಕ್ಕಾಗಿ ತಮ್ಮಲ್ಲಿ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಸುಖ ಸುಮ್ಮನೆಯಾಗಿ ಪರಿಶೀಲನೆ ಇಲ್ದನ ಹೆಸರುಗಳನ್ನು ದಾಖಲು ಮಾಡುವಂತ ಕೆಲಸ ಮಾಡಬಾರ್ದಂತೆ ಪೊಲೀಸ್ ಇಲಾಖೆಗೆ ನಾವು ಒತ್ತಾಯಪಡಿಸ್ತೀವಿ. ಇದನ್ನ ಎರಡು ಸಲ ಮಾತಾಡಿದ್ದೆ.